ನಮಸ್ಕಾರ, Republic Kannada ಕ್ಕೆ ಸ್ವಾಗತ. ನಾನು ನಾಗೇಂದ್ರ ಬಾಬು, ನನ್ನೊಂದಿಗೆ ನನ್ನ ಸಹೋದರಿ ನಿಕೇಶ್ ಕೊಠಾರಿ ಕೂಡ ಜಾಯ್ನ್ ಆಗಿದ್ದಾರೆ. ಇವತ್ತು ಮಿನಿ ದಂಗಲ್, ಮೂರು ಕ್ಷೇತ್ರಗಳಿಗೆ ಬೈ ಎಲೆಕ್ಷನ್ ಮತದಾನ ಪ್ರಕ್ರಿಯೆ ಬೆಳಗ್ಗೆ ಏಳು ಗಂಟೆಗೆ ಆರಂಭ ಆಯಿತು. ಮೂರು ಕ್ಷೇತ್ರದಲ್ಲೂ ಕೂಡ ಬಿರುಸಿನ ಮತದಾನ ಪ್ರಕ್ರಿಯೆ ನಡೀತಾ ಇದೆ. ಈಗಲೂ ಕೂಡ ಸಾಕಷ್ಟು ಜನ ಉತ್ಸಾಹದಿಂದ ಬಂದು ತಮ್ಮ ಹಕ್ಕನ್ನ ಚಲಾವಣೆ ಮಾಡ್ತಿದ್ದಾರೆ. ಸಂಡೂರಿನಲ್ಲಿ ಮತದಾನಕ್ಕೆ ಒಂದು ಜಾತ್ರೆ ಅಡ್ಡಿ ಆಯ್ತಾ ಅನ್ನೋ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಸಿದ್ದಾಪುರ ಗ್ರಾಮದಲ್ಲಿ ಜಾತ್ರೆ ನಡೀತಾ ಇದೆ. ಐದು ವರ್ಷಕ್ಕೆ ಒಮ್ಮೆ ನಡೆಯುವಂಥ ಜಾತ್ರೆ ಇದು. ಹಬ್ಬದ ಎರಡನೇ ದಿನ ಇವತ್ತು. ಹಾಗಾಗಿ ಆ ಗ್ರಾಮದಲ್ಲಿ ಭರ್ಜರಿ ಬಾಡೂಟದ ವ್ಯವಸ್ಥೆ ಆಗ್ತಾ ಇದೆ. ಹುಡೇವು ತಾಯಮ್ಮ ಜಾತ್ರೆ ನಡೀತಾ ಇದೆ, ಎರಡನೇ ದಿನದ ಜಾತ್ರೆ ಇದು. ಗ್ರಾಮಸ್ಥರಿಗೆ ಮತದಾನದ ಮೇಲೆ ಯಾವುದೇ ರೀತಿಯಾದಂಥ ಆಸಕ್ತಿ ಇಲ್ಲ, ಆದರೆ ಜಾತ್ರೆಯ ಸಲುವಾಗಿ ಬಾಡೂಟವನ್ನ ಮಾಡಲಾಗ್ತಾ ಇದೆ. ಬಾಡೂಟವನ್ನ ಸವಿಯೋದಕ್ಕೆ ಜನ ಹೋಗಿದ್ದಾರೆ, ಓಟನ್ನ ಹಾಕೋದಕ್ಕೆ ಜನ ಹೋಗಿಲ್ಲ. ಐನೂರು ಜನ, ಐನೂರು ಮತದಾರರು ಇರುವಂತ ಗ್ರಾಮ ಇದು. ನೋಡಿ, ಒಂದು ಕಡೆ voting ಆಗ್ತಾ ಇದೆ, voting ಆಗ್ತಾ ಇರುವಂತ ದೃಶ್ಯವನ್ನ ಗಮನಿಸ್ತಾ ಇದ್ರಿ. ಆದ್ರೆ ಮತ್ತೊಂದು ಕಡೆ ಒಂದು ಬಾಡೂಟ ಪ್ರಿಪ್ರೇಷನ್ ಆಗ್ತಾ ಇದೆ. ಆ ಗ್ರಾಮಸ್ಥರು ಯಾರು ಕೂಡ voting ಮಾಡೋದಕ್ಕೆ ಹೋಗೇ ಇಲ್ಲ ಇವತ್ತು. ಶ್ರೀ ಹುಡೇವು ತಾಯಮ್ಮ ದೇವಿ ಜಾತ್ರಾ ಮಹೋತ್ಸವದ ಹಿನ್ನೆಲೆ ಎರಡನೇ ದಿನ ಇವತ್ತು. ಐದು ವರ್ಷಕ್ಕೆ ಒಮ್ಮೆ ನಡೆಯುವಂಥ ಜಾತ್ರಾ ಮಹೋತ್ಸವ. ಜನರಿಗೆ ಉತ್ಸವದ ಮೇಲಿರುವಂಥ ಆಸಕ್ತಿ ಎಲೆಕ್ಷನ್ ಮೇಲಿಲ್ಲ.
Republic Kannada.
ಯಾರು ಕೂಡ ಹೋಗಿಲ್ವಂತೆ ಆ ಗ್ರಾಮಸ್ಥರು. ಬಾಡೂಟ ಸವಿಯೋಣ, ಜಾತ್ರೆಯಲ್ಲಿ ಪಾಲ್ಗೊಳ್ಳೋಣ, ಉತ್ಸಾಹವನ್ನ ನಾವು ವಿಜೃಂಭಣೆಯಿಂದ ಆಚರಣೆ ಮಾಡೋಣ ಅಂತೇಳಿ ಇಡೀ ಗ್ರಾಮಸ್ಥರು ಬಾಡೂಟದ ವಿಚಾರವಾಗಿ ಬಾಡೂಟವನ್ನ ಸವಿಯೋದಕ್ಕೆ ಸಿದ್ಧರಾಗಿದ್ದಾರೆ.
ನೋಡೋಣ ಇಲ್ಲಿ. Republic Kannada. ನೋಡೋಣ ಇಲ್ಲಿ.
ಇದು ನಮ್ ನಮ್ಮೂಟ ಇದು.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ರಂಜಿತ್ ಶಿರಿಯಾರ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಜೊತೆಗೆ ಸುರೇಶ್ ಕೂಡ ಇದ್ದಾರೆ, ನಮ್ಮ ಬಳ್ಳಾರಿ ವಿಜಯಪುರ ಪ್ರತಿನಿಧಿ. ಹ್ಮ್ ರಂಜಿತ್, ಆ ಗ್ರಾಮಸ್ಥರಿಗೆ ಜಾತ್ರೆ ಉತ್ಸವ ಇದೆ, ನಾವು ಜಾತ್ರೆ ಮಾಡಬಾರ್ದು ಅಂತ ಹೇಳ್ತಿಲ್ಲ. ಐದು ವರ್ಷಕ್ಕೊಮ್ಮೆ ಜಾತ್ರೆ ಬರುತ್ತೆ, ಆ ಉತ್ಸವನೂ ಬೇಕು. ಆದ್ರೆ ಇದು ಚುನಾವಣೆ ಹಬ್ಬ, ಈ ಹಬ್ಬದಲ್ಲೂ ಕೂಡ ಪಾಲ್ಗೊಳ್ಬೇಕಿತ್ತಲ್ವಾ? ಯಾಕೆ ಪಾಲ್ಗೊಂಡಿಲ್ಲ ಅಂದ್ರೆ ಜನರಲ್ಲಿ ಜಾಗೃತಿ ಎಲ್ಲ ಕಡಿಮೆ ಆಗಿದೆ ಅಂತ ಅನಿಸ್ತಾ ಇದೆ. ರಂಜಿತ್.
ನಾಗೇಂದ್ರ ಬಾಬು, ಖಂಡಿತವಾಗಲೂ ಕೂಡ ನಾವು ಬೆಳಿಗ್ಗೆಯಿಂದಲೂ ಕೂಡ ಮತದಾನದ ಬಗ್ಗೆ ಜಾಗೃತಿಯನ್ನ ಅಥವಾ ಮತದಾನದ ಮಹತ್ವವನ್ನ ನಾವು ಬೆಳಿಗ್ಗೆಯಿಂದಲೂ ಕೂಡ ಎಲ್ಲಾ ಬೂತ್ಗಳಿಗೆ ಹೋಗಿ ಅಲ್ಲಿನ ಮತದಾರರನ್ನ ಮಾತಾಡಿಸುವ ಮೂಲಕ ವಿಶೇಷವಾದಂತ ಮತಗಟ್ಟೆಗಳಿಗೆಲ್ಲ ಹೋಗಿ ಜನರಿಗೆ ಮತದಾನದ ಬಗ್ಗೆ ಜಾಗೃತಿಯನ್ನ ನಾವು ಮೂಡಿಸ್ತಾ ಇದ್ವಿ. ನೋಡಿ, Sandur Sandur by election ಅಖಾಡ ರಣಕಣ ಜೋರಿದೆ. ಇವತ್ತು ಮತದಾನ ಬಿರುಸಿನಿಂದ ಮಧ್ಯಾಹ್ನದ ಹೊತ್ತಿಗಂತೂ ಬಿರುಸಿನಿಂದ ಮತದಾನ ಪ್ರಕ್ರಿಯೆ ಸಾಗ್ತಾ ಇದೆ. ಆದ್ರೆ ಸಂಡೂರಿನ ಸಿದ್ದಾಪುರ ಸಂಡೂರಿನ ಸಿದ್ದಾಪುರದಲ್ಲಿ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಅಲ್ಲಿ ಜಾತ್ರೆ ಆಗಿತ್ತು. ಹುಡೇತಾಯಮ್ಮ, ಶ್ರೀ ಹುಡೇತಾಯಮ್ಮ ದೇವಿಯ ಜಾತ್ರೆ ಎರಡ್ ಸಾವಿರದ ಹತ್ತೊಂಬತ್ತಕ್ಕಾಗಿತ್ತು. ಐದು ವರ್ಷದ ನಂತರ ಎರಡ್ ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಅಂದ್ರೆ ಮೊನ್ನೆ ಪೂಜೆ ಇತ್ತು, ಹುಡೇತಾಯಮ್ಮ ದೇವಿಗೆ ಪೂಜೆ ಇತ್ತು, ನಿನ್ನೆ ಹೋಳಿಗೆ ಊಟ ಇತ್ತು, ಇವತ್ತು ಬಾಡೂಟ. ಬಾಡೂಟಕ್ಕೆ ಜನ ಕಿಕ್ಕಿರಿದು ಸಿದ್ದಾಪುರದಲ್ಲಿ ಸೇರಿದ್ದಾರೆ. ಸಿದ್ದಾಪುರದ ಬೂತ್ ನಂಬರ್ ಮೂರು, ಸಂಡೂರಿನ ಆ ಬೂತ್ ನಂಬರ್ ಮೂರರಲ್ಲಿ ಜನರ ಸಂಖ್ಯೆ, ಮತದಾನಕ್ಕೆ ಜನರ ಸಂಖ್ಯೆ ಬೆಳಿಗ್ಗೆಯಿಂದ ಕಮ್ಮಿ ಇತ್ತು, ಆದ್ರೆ ಈಗ ಸ್ವಲ್ಪ ಚೇತರಿಸಿಕೊಂಡಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಮತದಾನದ ಬಗ್ಗೆ ಎಷ್ಟೇ ಜಾಗೃತಿಯನ್ನ ಮೂಡಿಸಿದ್ರು ಕೂಡ ಇವರು ಹಬ್ಬದ ಜಾತ್ರೆಯಲ್ಲಿ ತಾವು ತೊಡಗಿಕೊಂಡಿದ್ರು, ಆದ್ರೆ ಅವರಿಗೆ ಮತದಾನ ಮಾಡೋದಕ್ಕೆ ಬಿಡುವಾಗಿಲ್ವೇನೋ ಬಹುಶಃ. ಇಷ್ಟೊತ್ತಿನ ನಂತರ ಈಗ ಜನ ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗ್ತಿದ್ದಾರೆ. ಸುರೇಶ್, ತಾವಲ್ಲಿ ಹೋಗಿ ಜನರೆಲ್ಲ ಮಾತಾಡ್ಸಿದ್ರಿ, ಮತ್ತೆ ಅಲ್ಲಿ ತಯಾರಿಗಳನ್ನ ಮತ್ತೊಂದು ಮತ್ತೊಂದೆಲ್ಲ ನೋಡಿದ್ರಿ. ಅಲ್ಲಿ ಆ ಬೂತ್ ನಲ್ಲಿ ಎಷ್ಟು voting ಇತ್ತು ಅಥವಾ ಎಷ್ಟು ಜನರಿಗೆ ಮತದಾನ ಮಾಡೋದಕ್ಕೆ ಅಲ್ಲಿ ವೋಟ್ ಬೂತ್ ಅದು, ಪೋಲಿಂಗ್ ಬೂತ್ ಅದು, ಎಷ್ಟು ಪರ್ಸೆಂಟೇಜ್ ಆ ಬೂತ್ ನಲ್ಲಿ voting ಆಗಿದೆ, ತಾವಲ್ಲಿ ಏನ್ ವಿಚಾರಿಸಿದ್ರಿ ಸುರೇಶ್?
ಆ ಖಂಡಿತ ರಂಜಿತ್, ಏನು ಒಂದ್ ಸಾವಿರದ ಮುನ್ನೂರ ಒಂದು ಮತದಾರರಿರ್ತಕ್ಕಂಥ ಬೂತು ಸಿದ್ದಾಪುರ. ಬಹಳ ಆ ಸಣ್ಣ ಆ ಊರು ಸಿದ್ದಾಪುರ ಅಂತಕ್ಕಂಥ ಊರು. ಏನು ಪ್ರತಿ ವರ್ಷ ಏನು ಮತದಾನ ಬಂದಂತ ಸಮಯದಲ್ಲಿ ಜಾತ್ರೆಗಳು ಬರಲ್ಲ. ನಾವು ಐದು ವರ್ಷಕ್ಕೊಂದ್ಸಲ ಜಾತ್ರೆಯನ್ನ ಮಾಡ್ತೀವಿ. ನಮ್ಮ ಪೂರ್ವಜರು ಮಾಡ್ತಾ ಇರ್ತಕ್ಕಂತಹ ಜಾತ್ರೆ ಇದು. ಈ ಪೂರ್ವಜರು ಮಾಡ್ತಾ ಇರ್ತಕ್ಕಂಥ ಜಾತ್ರೆ ತಲತಲಾಂತರದಿಂದ ಈ ಜಾತ್ರೆ ಬಂದಿದೆ. ಹಾಗಾಗಿ ನಾವು voting ಅನ್ನು ಬಿಡೋಕ್ಕಾಗಲ್ಲ, ಅದ್ರ ಜೊತೆಗೆ ನಾವು ಜಾತ್ರೆಯನ್ನು ಬಿಡೋಕ್ಕಾಗಲ್ಲ ಅಂತಕ್ಕಂಥ ವಿಚಾರವನ್ನ ಜನ ಹೇಳ್ತಾರೆ. ನಾವು ಓಟನ್ನ ಮಾಡಿ ಬಂದಿದ್ದೇವೆ, ಈಗ ಮತ್ತೆ ಹಬ್ಬ ಕೂಡ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಒಂದ್ ಸಾವಿರದ ಮುನ್ನೂರ ಒಂದು ಮತದಾರರಿರ್ತಕ್ಕಂತಹ ಈ ಒಂದು ಗ್ರಾಮದಲ್ಲಿ ಈಗಾಗಲೇ ತರ್ಟಿ ಟೂ ಪರ್ಸೆಂಟೇಜ್ ಅಷ್ಟು ಓಟಿನ ಪ್ರಮಾಣ ಆಗಿದೆ. ಬೆಳಿಗ್ಗೆಯಿಂದ ಯಾರು ಕೂಡ ಜನ ಸುಳಿದಿಲ್ಲ ಅಂತಕ್ಕಂಥ ಒಂದು ಮಾಹಿತಿ ಇತ್ತು. ಈಗ ನಾವು ಹೋಗಿ ಬಂದಂತ ಸಂದರ್ಭದಲ್ಲಿ ನಮಗೆ ಸಿಕ್ಕಿರ್ತಕ್ಕಂಥ ಮಾಹಿತಿ ಮೂವತ್ತೆರಡು ಪರ್ಸೆಂಟೇಜ್ ಅಷ್ಟು ವೋಟ್ ಆಗಿದೆ. ಅದರಲ್ಲಿ ಬಹಳ ಪ್ರಮುಖವಾಗಿ ಇನ್ನು ಈ ಹಬ್ಬದ ಗುಂಗಲ್ಲಿರ್ತಕ್ಕಂಥ ಜನ ಇನ್ಮೇಲೆ ಹೋಗಿ ಮತವನ್ನ ಮಾಡ್ತೇವೆ ಅಂತಕ್ಕಂಥದ್ದನ್ನ ಕೆಲವರು ಹೇಳ್ತಾರೆ. ಇನ್ನೂ ಕೆಲವರು ನಾವು ಈಗಾಗಲೇ ಮಾಡಿ ಬಂದಿದ್ದೇವೆ, ಮಾಡಿ ಬಂದು ನಾವು ಹಬ್ಬವನ್ನ ಆಚರಣೆ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ ರಂಜಿತ್.
ಸಹಜವಾಗಿ ಸುರೇಶ್, ಬೆಳಿಗ್ಗೆ ಸ್ವಲ್ಪ ನೀರಸ ಪ್ರತಿಕ್ರಿಯೆ ಇತ್ತು Sandur ತಾಲೂಕಿನಾದ್ಯಂತ. ನಾವು ಒಂದ್ ಹತ್ತು ಹದಿನೈದು ಬೂತ್ಗಳಿಗೆ ಹೋಗಿದ್ವಿ, ನೀವು ಒಂದ್ ಹದಿನೈದು ಬೂತ್ಗಳಿಗೆ ಹೋಗಿದ್ರಿ. ಆದ್ರೆ ಮಧ್ಯಾಹ್ನದ ನಂತರ ಬಿಸಿಲೇರ್ತಾ ಇದ್ದಂತೆ ಸ್ವಲ್ಪ ಚುರುಕಿನಿಂದ ಸಾಕ್ತು. ಮಧ್ಯಾಹ್ನ ಸರತಿ ಸಾಲಿನಲ್ಲಿ ಜನ ನಿಂತ್ಕೊಂಡಿದ್ರು. ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಸುಮಾರು ನಲವತ್ತೈದರಿಂದ ನಲವತ್ತೆಂಟು ಪರ್ಸೆಂಟೇಜ್ ವರೆಗೂ ಕೂಡ voting ಆಗಿತ್ತು ಅನ್ನೋದ್ರ ಬಗ್ಗೆ ನಮಗೆ ಡಾಟಾ ಕೂಡ ಸಿಕ್ಕಿತ್ತು. ಆದ್ರೆ ಈಗ ಮತ್ತೆ ಸ್ವಲ್ಪ ಚುರುಕಾಗ್ತಾ ಇದೆ. ಸಂಜೆ ಒಳಗಡೆ ಒಂದೆಷ್ಟು ಪರ್ಸೆಂಟೇಜ್ voting ಆಗ್ಬಹುದು ಸುರೇಶ್?
ಖಂಡಿತವಾಗ್ಲೂ ಕೂಡ ಒಂದು ಕಳೆದ ಬಾರಿ ಏನಾಗಿತ್ತು, ಎಪ್ಪತ್ತೈದು ಎಪ್ಪತ್ತಾರು ನಿಯರ್ ಬೈ ಏಯ್ಟಿ ಬರ್ಬೋದು ಅಂತಕ್ಕಂಥ ಒಂದು ಅಂದಾಜಿದೆ. ಹೋದ ಬಾರಿ ಆದಂತಹ voting ಪರ್ಸೆಂಟೇಜ್ ಈ ಬಾರಿ ಕ್ರಾಸ್ ಆಗ್ಬೋದು ಅಂತಕ್ಕಂಥ ಒಂದು ಅಂದಾಜು ಇರ್ತಕ್ಕಂಥದ್ದು ರಂಜಿತ್. ವಿಶೇಷವಾಗಿ ಸಿದ್ದಾಪುರ ಗ್ರಾಮದಲ್ಲಿ ಮತ್ತೆ ಜನ ಹೋಗ್ಬೇಕು, ಏನು ನಾವು ವರದಿಗಳನ್ನ ಮಾಡಿದ ಬಳಿಕ ಅಧಿಕಾರಿಗಳು ಹೋಗಿ ಅವರಿಗೆ ಕೇಳ್ತಕ್ಕಂಥದ್ದು, ಮತ್ತೆ ಅಧಿಕಾರಿಗಳು ಹೋಗಿ ಮತದಾನವನ್ನ ಮಾಡಿ ಅಂತೇಳಿ ನಮ್ಮ ಸುದ್ದಿಯ ನಂತರ ಹೋಗಿರ್ತಕ್ಕಂಥದ್ದು ಕೂಡ ಉದಾಹರಣೆ ಇರ್ತಕ್ಕಂಥದ್ದು.
ಎಸ್, ಖಂಡಿತ ನಾವು ಅಲ್ಲಿ ಹೋದ್ವಿ, ಜನರನ್ನ ಮಾತಾಡ್ಸಿದ್ವಿ, ಕೆಲ ಅಧಿಕಾರಿಗಳು ಬಂದ್ರು, ಜನರಲ್ಲಿ ಮತದಾನದ ಬಗ್ಗೆ ಜಾಗೃತಿ ಮೂಡಿಸಿದ್ರು. ಬಹುಶಃ ಊಟದ ನಂತರ ಮಧ್ಯಾಹ್ನದ ಊಟಕ್ಕೆಲ್ಲ ತಯಾರಿ ಮಾಡ್ತಾ ಇದ್ದಾರೆ. ನಾವು ಬಾಡೂಟದ ಅವರ ತಯಾರಿಗಳನ್ನೆಲ್ಲ ನೋಡ್ತಾ ಇದ್ವಿ. ಆ ಬಾಡೂಟದ ಘಮ ಕೂಡ ನಮ್ಮನ್ನ ಕರಿತಾ ಇತ್ತು. ಹಲವಾರು ಜನ ಹೇಳಿದ್ರು ಊಟ ಮಾಡ್ಕೊಂಡು ಹೋಗಿ ಸರ್ ಅಂತೇಳಿ.
Okay
ನಮ್ಮ ಮೊದಲು ಕೆಲಸ ಮುಖ್ಯ ಅಂತ ಹೇಳಿದ್ವಿ. ಹಂಗೇನೆ ಮತದಾನ ಮುಖ್ಯ, ಪ್ರಜಾಪ್ರಭುತ್ವದ ಹಬ್ಬ ಇದು. ಮೊದಲು ವೋಟ್ ಮಾಡಿ, ಆ ನಂತರ ತಾವು ಹಬ್ಬ ಮಾಡಿ, ಹರಿದಿನ ಮಾಡಿ, ಜಾತ್ರೆ ಮಾಡಿ, ಏನ್ ಬೇಕಾದ್ರೂ ಮಾಡಿ. ಐದು ವರ್ಷಕ್ಕೊಂದ್ಸಲ ಬರುವಂತ ಜಾತ್ರೆ ನೀವು ವಿಜೃಂಭಣೆಯನ್ನು ಆಚರಿಸಿ ಅದ್ರ.
ಓಕೆ, thank you ರಂಜಿತಾಗೆ ಸುರೇಶ್ ನಿಮ್ಮೆಲ್ಲ ಮಾಹಿತಿಗೆ. ಈಗ ಇನ್ನೊಂದು ಸುದ್ದಿ ಅಂತ ಹೇಳಿದ್ರೆ, ಈ ಮಿನಿ ದಂಗಲ್ನಲ್ಲಿ ಅತ್ಯಂತ ಜಿದ್ದಾಜಿದ್ದಿನ ಕ್ಷೇತ್ರ ಅಂತ ಹೇಳಿದ್ರೆ ಅದು channapatna. ಈ channapatna ಮತಗಟ್ಟೆಯ ಸಮೀಪ ಕಾಂಚಾಣ ಕುಣಿತಾ ಇದೆ ತಕ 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 ಅಂತ. ಮತಗಟ್ಟೆ ಸಮೀಪವೇ ಹಣ ಹಂಚಿಕೆ ಆರೋಪ ಕೇಳಿ ಬರ್ತಾ ಇದೆ. ಅಕ್ಕೂರು ಮತಗಟ್ಟೆ ಸಂಖ್ಯೆ ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೊಂದರ ಬಳಿ ಈ ಹಣ ಹಂಚಿಕೆ ಆರೋಪ ಕೇಳಿ ಬಂದಿದೆ. ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಹಣ ಹಂಚಿಕೆ ಆರೋಪ ಇದು. ನೋಡಿ, ಈ ಹಣ ಕೊಟ್ಟು ಯಾರು ಅಲ್ಲಿ ಮತದಾರರು ಹಣ ತಕೊಂಡು ವೋಟ್ ಹಾಕಿ ನಾಳೆ ಮತ್ತೆ ಏನ್ ಚೇಂಜಸ್ ಆಗುತ್ತೆ, ಏನ್ ಚೇಂಜಸ್ ಅನ್ನ ಬಯಸ್ತಾರೆ ಹಾಗಾದ್ರೆ ಮತದಾರರು? ನೋಡಿ, ಇದೇ ಸಮಸ್ಯೆ ಆಗ್ತಾ ಇರುವಂತದ್ದು. ಅಭಿವೃದ್ಧಿ ಆಗ್ತಾ ಇಲ್ಲ, ಹೇಳಿದ್ದು ಮಾಡ್ತಾ ಇಲ್ಲ, ಏನೋ ಸಮಸ್ಯೆ ಅಂತ ಹೋದಾಗ ಅಲ್ಲಿ ಅವರು ಸರಿಯಾಗಿ ಸ್ಪಂದನೆಯನ್ನ ವ್ಯಕ್ತಪಡಿಸ್ತಾ ಇಲ್ಲ ಅಂತ ಹೇಳಿದಾಗ ಬಂದು ಆರೋಪ ಮಾಡ್ತಾರೆ, ಹಾಗಾಯ್ತು ಹೀಗಾಯ್ತು ಅಂತ ಹೇಳ್ಕೊಂಡು. ಆದ್ರೆ ಈ ದೃಶ್ಯವನ್ನು ಕೂಡ ನೀವು ನೋಡ್ತಾ ಇರ್ಬೋದು. ನೋಡಿ, ಗ್ರಾಮ ಪಂಚಾಯತಿ ಸದಸ್ಯ ಅಂತೆ ಆತ ಆತ ಹಣವನ್ನ ಹಂಚುತ್ತಾ ಇರುವಂತ ದೃಶ್ಯ ಅದು. ನೋಡಿ ಯಾವ ರೀತಿಯಾಗಿ ಹಣವನ್ನ ಹಂಚುತ್ತಾ ಇದ್ದ, ಅದು ಕೂಡ ಎಲ್ಲಿ? ಮತಗಟ್ಟೆಯ ಸಮೀಪವೇ, ಮತಗಟ್ಟೆ ಸಮೀಪವೇ ಹಣವನ್ನ ಹಂಚುತ್ತಾ ಇರುವಂತ ಆರೋಪ ಇದು channapatna. ಈ ಮೂರು ಕ್ಷೇತ್ರದಲ್ಲಿ ಅತ್ಯಂತ ಜಿದ್ದಾಜಿದ್ದಿನ ಕಣ ಅಂತ ಹೇಳಿದ್ರೆ ಅದು channapatna, ಅದು ಕೂಡ ಪ್ರತಿಷ್ಠೆಯ ಕಣ. ಜೊತೆಗೆ ಈ ತರ ಹಣ ಹಂಚು ಒಂದು ವಹಿವಾಟು ಕೂಡ ಅಲ್ಲಿ ನಡೀತಾ ಇದೆ. ಬೆಳಿಗ್ಗೆ ಅಷ್ಟೇ ನಮ್ಮ ಪ್ರತಿನಿಧಿ ಹೇಳ್ತಾ ಇದ್ರು, ಅಲ್ಲಿ ಸಾಕಷ್ಟು ಈ ಹಣ ಹಂಚಿಕೆ ಎಲ್ಲ ನಡೆದು ಹೋಗಿದೆ ಅಂತ. ಸರಿಸುಮಾರು ನೂರು ಕೋಟಿಗೂ ಅಧಿಕ ಈ ಬೆಟ್ಟಿಂಗ್ ಎಲ್ಲ ನಡೆದಿದೆ ಅಂತೆ. ಆದ್ರೆ ಈಗ ಮತ್ತೆ ಈ ಮತಗಟ್ಟೆ ಸಮೀಪವೇ ಮತಯಾಚನೆ ಬರ್ತಾ ಇರುವಂತಹ ಅವರಿಗೆಲ್ಲ ಹಣ ಹಂಚುತ್ತಾ ಇದ್ದಾನಂತ ಹೇಳಿದ್ರೆ ಈ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಈ ಚುನಾವಣಾ ಆಯೋಗದವ್ರು ಏನ್ ಮಾಡ್ತಾ ಇದ್ದಾರೆ ಗೊತ್ತಿಲ್ವಾ ಹಾಗಾದ್ರೆ ಅವ್ರಿಗೆ? ಅವ್ರ ಗಮನಕ್ಕೆ ಬಂದಿಲ್ವಾ ಇದೆಲ್ಲ? ಹಾಗಾದ್ರೆ ಅಲ್ಲ, ಹಾಕಿಡ್ತಾರೆ ಒಂದಿಷ್ಟು ಸೆಕ್ಷನ್ಗಳನ್ನ.